Jnana Sangama ಚಾನೆಲ್ಗೆ ಸ್ವಾಗತ. ಇಂದು ನಾವು karna pishachini Siddhi ಎಂಬ ರಹಸ್ಯಮಯ ವಿಷಯದ ಪರಿಚಯವನ್ನು ತಿಳಿದುಕೊಳ್ಳೋಣ. ಈ ಸಿದ್ಧಿ ಮಾನವನ ಮನಸ್ಸು ಮತ್ತು ಆಧ್ಯಾತ್ಮಿಕ ಲೋಕದ ನಡುವೆ ಅಸಾಧಾರಣ ಸಂಬಂಧವನ್ನು ವಿವರಿಸುತ್ತದೆ. ಆದರೆ ಒಂದು ಮುಖ್ಯ ಎಚ್ಚರಿಕೆ, ಈ ವಿಡಿಯೋ ಸಂಪೂರ್ಣವಾಗಿ ಮಾಹಿತಿಪರ ಹಾಗೂ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಇಲ್ಲಿ ಉಲ್ಲೇಖಿಸಿರುವ mantra, ವಿಧಾನಗಳನ್ನು ಯಾರೂ ಸ್ವತಃ ಅನುಷ್ಠಾನ ಮಾಡಲು ಪ್ರಯತ್ನಿಸಬಾರದು. ತಪ್ಪಾದ ಅನುಷ್ಠಾನವು ಅಪಾಯಕಾರಿ ಪರಿಣಾಮಗಳನ್ನು ಉಂಟುಮಾಡಬಹುದು. ಹೀಗಾಗಿ ಮತ್ತೊಮ್ಮೆ ಹೇಳುತ್ತೇವೆ, ಇದು ಕೇವಲ ಜ್ಞಾನಕ್ಕಾಗಿ ಮಾತ್ರ, ಅನುಷ್ಠಾನಕ್ಕಾಗಿ ಅಲ್ಲ. ಆಧ್ಯಾತ್ಮಿಕ ಲೋಕದ ಈ ರಹಸ್ಯಯಾನವನ್ನು ಪ್ರಾರಂಭಿಸೋಣ. karna pishachini ಸಿದ್ಧಿಯ ವಿಷಯವು ಭಾರತೀಯ ತಾಂತ್ರಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯ ಒಂದು ರಹಸ್ಯಮಯ ಅಂಶವಾಗಿದೆ. ಪಿಶಾಚಿನಿ ಸಿದ್ಧಿ ಎಂಬ ಪದವನ್ನು ಕೇಳಿದಾಗಲೇ ಅನೇಕ ಜನರ ಮನಸ್ಸಿನಲ್ಲಿ ಒಂದು ಭಯಭಕ್ತಿಯ ಕಲ್ಪನೆ ಮೂಡುತ್ತದೆ. ಆದರೆ ಇದರ ಮೂಲ ಉದ್ದೇಶ ಕೇವಲ ಭಯ ಹುಟ್ಟಿಸುವುದಲ್ಲ. ಇದರಲ್ಲಿರುವ ಶಕ್ತಿಯು ಸಾಧಕನ ಆತ್ಮಶಕ್ತಿ, ಮನಸ್ಸಿನ ಏಕಾಗ್ರತೆ ಮತ್ತು ಜ್ಞಾನವನ್ನು ಹೆಚ್ಚಿಸುವಲ್ಲಿ ಉಪಯೋಗವಾಗುತ್ತದೆ ಎಂಬ ನಂಬಿಕೆಯಿದೆ. karna pishachini Siddhi ಅಂದರೆ ಕಿವಿಯಲ್ಲಿ ದೇವಿಯ ರೂಪದಲ್ಲಿ ಪಿಶಾಚಿನಿಯ ಧ್ವನಿ ಕೇಳಿಸುವಂತಹ ಆಧ್ಯಾತ್ಮಿಕ ಅನುಭವ. ಇದನ್ನು ಸಾಧನೆ ಮಾಡಿದವನು ತನ್ನ ಅಂತರಂಗದಲ್ಲಿ ನೇರವಾಗಿ ಒಂದು ದೈವಿಕ ಧ್ವನಿಯನ್ನು ಅನುಭವಿಸುತ್ತಾನೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಅನುಭವ ಸಾಧಕನಿಗೆ ಅನೇಕ ರಹಸ್ಯ ಜ್ಞಾನ, ಭವಿಷ್ಯದ ಸೂಚನೆಗಳು ಮತ್ತು ಅಂತಃಕರಣದ ಮಾರ್ಗದರ್ಶನವನ್ನು ನೀಡುತ್ತದೆ ಎಂದು ನಂಬಿಕೆಯಿದೆ. ಈ ಸಿದ್ಧಿಯ ಮಹತ್ವವು ಪ್ರಾಚೀನ ಕಾಲದಿಂದಲೂ ಗುರು ಶಿಷ್ಯ ಪರಂಪರೆಯಲ್ಲಿ ವರ್ಣಿಸಲ್ಪಟ್ಟಿದೆ. ಇದನ್ನು ಸಾಧಿಸುವವರು ವಿಶೇಷ ದೀಕ್ಷೆ, ಶುದ್ಧ ಮನಸ್ಸು, ಧ್ಯಾನ ಮತ್ತು ತಪಸ್ಸಿನ ಮೂಲಕ ಮಾತ್ರ ಮುನ್ನಡೆಯಬಹುದು. ಸರಿಯಾದ ಗುರು ಮಾರ್ಗದರ್ಶನವಿಲ್ಲದೆ ಅಥವಾ ನಿಷ್ಠೆಯಿಲ್ಲದೆ ಈ ಪ್ರಯತ್ನ ಕೈಗೊಳ್ಳುವುದು ಅಪಾಯಕರ ಎಂದು ಪರಂಪರೆ ಎಚ್ಚರಿಸುತ್ತದೆ. karna pishachini ಸಿದ್ಧಿಯು ಕೇವಲ ಜ್ಞಾನ ಅಥವಾ ಶಕ್ತಿಗಾಗಿ ಮಾತ್ರವಲ್ಲ, ಸಾಧಕನಿಗೆ ತನ್ನ ಆತ್ಮವನ್ನು ಅರಿಯಲು, ಜೀವನದ ಸತ್ಯವನ್ನು ತಿಳಿಯಲು ಮತ್ತು ಧ್ಯಾನದಲ್ಲಿ ಉನ್ನತ ಸ್ಥಿತಿಯನ್ನು ಪಡೆಯಲು ಸಹಾಯಕವಾಗುತ್ತದೆ. ಇದು ಕೇವಲ ಒಂದು ಅತೀಂದ್ರಿಯ ಅನುಭವವಲ್ಲ, ಬದಲಾಗಿ ಆತ್ಮಸಾಕ್ಷಾತ್ಕಾರದ ಒಂದು ದಾರಿ ಎಂದು ಹೇಳಲಾಗಿದೆ. ಈ ವಿಷಯವು ಅತ್ಯಂತ ಗಂಭೀರವಾದದ್ದು. ಅದನ್ನು ಕೇವಲ ಅಧ್ಯಯನ, ಆಧ್ಯಾತ್ಮಿಕ ಜ್ಞಾನ ಮತ್ತು ಸಾಂಸ್ಕೃತಿಕ ಅರಿವು ಪಡೆಯಲು ಮಾತ್ರ ಬಳಸಬೇಕು. karna pishachini ಸಿದ್ಧಿಯನ್ನು ಸಾಧಿಸಲು ಅತ್ಯಂತ ಕಠಿಣವಾದ ಅನುಷ್ಠಾನ ಕ್ರಮವಿದೆ. ಇದರ ಪ್ರಾರಂಭವು ಶುದ್ಧೀಕರಣದಿಂದ ಆರಂಭವಾಗುತ್ತದೆ. ಸಾಧಕನು ತನ್ನ ದೇಹ, ಮನಸ್ಸು ಮತ್ತು ಚಿಂತನೆಗಳನ್ನು ಶುದ್ಧಗೊಳಿಸಬೇಕು. ಉಪವಾಸ, ಮೌನ, ನಿಯಮಿತ ಧ್ಯಾನ ಮತ್ತು ಜಪದ ಮೂಲಕ ಆತ್ಮಶುದ್ಧಿಯನ್ನು ಕಾಪಾಡಬೇಕು. ಈ ಸಿದ್ಧಿಯ ಸಮಯದಲ್ಲಿ ನಿರ್ದಿಷ್ಟ ದಿನಗಳನ್ನು ಆರಿಸುವುದು ಮುಖ್ಯ. ಸಾಮಾನ್ಯವಾಗಿ ಅಮಾವಾಸ್ಯೆ ಅಥವಾ ಪೂರ್ಣಿಮೆಯ ದಿನಗಳಲ್ಲಿ ಪ್ರಾರಂಭಿಸುವುದನ್ನು ಶಾಸ್ತ್ರಗಳು ಶ್ರೇಯಸ್ಕರವೆಂದು ಸೂಚಿಸುತ್ತವೆ. ಈ ದಿನಗಳಲ್ಲಿ ಶಕ್ತಿ ಪ್ರವಾಹ ಹೆಚ್ಚು ಇರುವುದರಿಂದ ಸಾಧನೆ ಫಲಪ್ರದವಾಗುತ್ತದೆ ಎಂದು ನಂಬಿಕೆಯಿದೆ. ಸಾಧನೆ ಮಾಡುವ ಸ್ಥಳವೂ ವಿಶೇಷವಾಗಿರಬೇಕು. ದೇವಾಲಯದ ಹತ್ತಿರ, ಪವಿತ್ರ ಸ್ಥಳ ಅಥವಾ ಸಂಪೂರ್ಣ ಮೌನ ಮತ್ತು ಏಕಾಂತವಿರುವ ಸ್ಥಳವನ್ನು ಆಯ್ಕೆ ಮಾಡಬೇಕು.
ಆ ಸ್ಥಳವನ್ನು ಶುದ್ಧಗೊಳಿಸಿ, ದೀಪ ಹಚ್ಚಿ, ಧೂಪ ಹಚ್ಚಿ, ದೇವಿಯ ಆರಾಧನೆಗಾಗಿ ಕುಳಿತುಕೊಳ್ಳಬೇಕು. ಅನುಷ್ಠಾನದ ಸಂದರ್ಭದಲ್ಲಿ ನಿರ್ದಿಷ್ಟ ಮಂತ್ರಗಳನ್ನು ಜಪಿಸುವುದು ಅವಶ್ಯಕ. ಈ ಮಂತ್ರಗಳು ಪಿಶಾಚಿನಿ ದೇವಿಯ ಆರಾಧನೆಗಾಗಿ ನೀಡಲ್ಪಟ್ಟ ವಿಶೇಷ ಶಬ್ದ ಸಂಕೇತಗಳಾಗಿವೆ. ಈ ಮಂತ್ರಗಳನ್ನು ಸರಿಯಾದ ಉಚ್ಚಾರಣೆ, ಶ್ರದ್ಧೆ ಮತ್ತು ಭಕ್ತಿಯಿಂದ ಜಪಿಸಿದಾಗ ಮಾತ್ರ ಫಲ ಲಭ್ಯವಾಗುತ್ತದೆ ಎಂದು ಪರಂಪರೆ ಹೇಳುತ್ತದೆ. ಸಾಧನೆ ಸಂದರ್ಭದಲ್ಲಿ ನಿಶ್ಚಿತ ಸಂಖ್ಯೆಯ ಮಂತ್ರ ಜಪಗಳನ್ನು ಪೂರ್ಣಗೊಳಿಸಬೇಕು. ಕೆಲವು ಸಂದರ್ಭಗಳಲ್ಲಿ ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಅಥವಾ ನಲವತ್ತೈದು ದಿನಗಳವರೆಗೆ ನಿರಂತರ ಜಪ ಮಾಡುವುದು ಅಗತ್ಯವಾಗುತ್ತದೆ. ಈ ಅವಧಿಯಲ್ಲಿ ಯಾವುದೇ ವಿಧದ ಅಶುದ್ಧಿ ಅಥವಾ ನಿರ್ಲಕ್ಷ್ಯವನ್ನು ಮಾಡಬಾರದು. ಈ ಅನುಷ್ಠಾನದಲ್ಲಿ ಸಾಧಕನು ತನ್ನ ಆಹಾರವನ್ನು ನಿಯಂತ್ರಿಸಬೇಕು. ಸಾತ್ವಿಕ ಆಹಾರ, ಮಿತವಾಗಿ ಸೇವನೆ ಹಾಗೂ ಮದ್ಯ, ಮಾಂಸ ಮತ್ತು ಇತರ ತಾಮಸಿಕ ಪದಾರ್ಥಗಳಿಂದ ದೂರವಿರುವುದು ಮುಖ್ಯ. ಅನುಷ್ಠಾನದ ಕೊನೆಯ ಹಂತದಲ್ಲಿ ಸಾಧಕನ ಮನಸ್ಸು ತೀವ್ರ ಏಕಾಗ್ರತೆ ಹೊಂದಿ ಒಂದು ದೈವಿಕ ಅನುಭವಕ್ಕೆ ತಲುಪುತ್ತದೆ. ಈ ಸಂದರ್ಭದಲ್ಲಿ ಕರ್ಣ ಪಿಶಾಚಿನಿಯ ಧ್ವನಿ ಅಂತರಂಗದಲ್ಲಿ ಕೇಳಿಬರುತ್ತದೆ ಎಂದು ಹೇಳಲಾಗುತ್ತದೆ. ಈ ಅನುಭವವನ್ನು ಸಾಧಕನು ರಹಸ್ಯವಾಗಿಯೇ ಇಟ್ಟುಕೊಳ್ಳಬೇಕು. ಇದನ್ನು ಸಾಮಾನ್ಯರಿಗೆ ತೋರಿಸಲು ಅಥವಾ ಪ್ರದರ್ಶಿಸಲು ಪ್ರಯತ್ನಿಸುವುದು ಸಾಧನೆಗೆ ಹಾನಿಕರ. ಈ ಸಿದ್ಧಿ ಸಾಧಿಸುವವರು ವಿಶೇಷ ಜ್ಞಾನವನ್ನು ಹೊಂದಿ ಆತ್ಮೀಯ ಮಾರ್ಗದರ್ಶನ ಪಡೆಯುತ್ತಾರೆ ಎಂಬ ನಂಬಿಕೆಯಿದೆ. ಆದರೆ ಇದನ್ನು ಕೇವಲ ಕುತೂಹಲ ಅಥವಾ ಸ್ವಾರ್ಥಕ್ಕಾಗಿ ಪ್ರಯತ್ನಿಸುವುದು ಅಪಾಯಕಾರಿ ಎಂದು ಗುರುಗಳು ಎಚ್ಚರಿಸುತ್ತಾರೆ. ಓಂ ಹ್ರೀಂ ಕರ್ಣ ಪಿಶಾಚಿನಿ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನ ಕನಿಷ್ಠ ನೂರ ಎಂಟು ಬಾರಿ ಜಪಿಸಬೇಕು. ಅಮಾವಾಸ್ಯೆ ಅಥವಾ ಪೂರ್ಣಿಮೆ ದಿನಗಳಲ್ಲಿ ಒಂದು ಸಾವಿರದ ಎಂಟು ಬಾರಿ ಜಪಿಸಿದರೆ ವಿಶೇಷ ಫಲ ದೊರೆಯುತ್ತದೆ ಎಂದು ನಂಬಿಕೆ. ಓಂ ಕರ್ಣ ಪಿಶಾಚಿನಿ ಕಲಿಕಾಲರಾತ್ರೆ ಹ್ರೀಂ ಸ್ವಾಹ. ಈ ಮಂತ್ರವನ್ನು ನಿರಂತರ ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿದಿನ ಮುನ್ನೂರ ಇಪ್ಪತ್ನಾಲ್ಕು ಬಾರಿ ಜಪಿಸುವುದು ಅನುಷ್ಠಾನದಲ್ಲಿ ಮುಖ್ಯವೆಂದು ಹೇಳಲಾಗಿದೆ. ಓಂ ಐಂ ಹ್ರೀಂ ಶ್ರೀಂ ಕರ್ಣ ಪಿಶಾಚಿನಿ ದರ್ಶನಂ ದೇಹಿ ಸ್ವಾಹ. ಈ ಮಂತ್ರವನ್ನು ನಲವತ್ತೈದು ದಿನಗಳ ಕಾಲ ಪ್ರತಿದಿನ ನೂರ ಎಂಟು ಬಾರಿ ಜಪಿಸುವುದರಿಂದ ಸಾಧಕನು ದೇವಿಯ ಸಾನ್ನಿಧ್ಯವನ್ನು ಅನುಭವಿಸುತ್ತಾನೆ ಎಂಬ ನಂಬಿಕೆಯಿದೆ. ಓಂ ಕರ್ಣ ಪಿಶಾಚಿನಿ ತ್ರೈಲೋಕ್ಯ ವಂದಿತೆ ಹ್ರೀಂ ಸ್ವಾಹ. ಈ ಮಂತ್ರವನ್ನು ರಾತ್ರಿ ಹೊತ್ತು ಮೌನದಲ್ಲಿ ಒಂದು ಸಾವಿರದ ಎಂಟು ಬಾರಿ ಜಪಿಸುವುದು ವಿಶೇಷ ಶ್ರೇಯಸ್ಕರ. ಓಂ ಹ್ರೀಂ ಐಂ ಕರ್ಣ ಪಿಶಾಚಿನಿ ಮಮ ವಾಕ್ಸಿದ್ಧಿಂ ದೇಹಿ ಸ್ವಾಹ. ಈ ಮಂತ್ರವನ್ನು ಬೆಳಗಿನ ಜಾವ ಬ್ರಹ್ಮಮೂರ್ತಿಯಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಬಾರಿ ಜಪಿಸುವುದರಿಂದ ವಾಕ್ಸಿದ್ಧಿ ದೊರೆಯುತ್ತದೆ ಎಂದು ಪರಂಪರೆ ಹೇಳುತ್ತದೆ. ಓಂ ಕರ್ಣ ಪಿಶಾಚಿನಿ ಹ್ರೀಂ ಕ್ರೀಂ ಸ್ವಾಹ. ಈ ಚಿಕ್ಕ ಮಂತ್ರವನ್ನು ನಿರಂತರ ಹನ್ನೊಂದು ದಿನಗಳ ಕಾಲ ಒಂದು ಸಾವಿರದ ಎಂಟು ಬಾರಿ ಜಪಿಸುವುದು ಅನುಷ್ಠಾನದ ಪ್ರಮುಖ ಭಾಗವಾಗಿದೆ. ಮಂತ್ರಗಳನ್ನು ಜಪಿಸುವಾಗ ಸದಾ ಮಾಲೆಯ ಸಹಾಯದಿಂದ ಎಣಿಕೆ ಮಾಡಬೇಕು. ಸಾಮಾನ್ಯವಾಗಿ ರುದ್ರಾಕ್ಷಿ ಮಾಲೆ ಅಥವಾ ಸ್ಫಟಿಕ ಮಾಲೆಯನ್ನು ಬಳಸುವುದು ಶ್ರೇಯಸ್ಕರ. ಮಂತ್ರಜಪದ ಸಮಯದಲ್ಲಿ ಪೂರ್ಣ ಏಕಾಗ್ರತೆ ಮತ್ತು ಶ್ರದ್ಧೆ ಅಗತ್ಯ. ಮಧ್ಯದಲ್ಲಿ ವಿರಾಮ ಕೊಡಬಾರದು. ಪ್ರತಿದಿನ ಒಂದೇ ಸಮಯದಲ್ಲಿ, ಒಂದೇ ಸ್ಥಾನದಲ್ಲಿ ಕುಳಿತು ಜಪಿಸುವುದು ಫಲಪ್ರದ.
ಮಂತ್ರಗಳ ಜಪದ ಅವಧಿ ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಅಥವಾ ನಲವತ್ತೈದು ದಿನಗಳವರೆಗೆ ವಿಸ್ತರಿಸಬಹುದು. ಕೆಲವು ತಾಂತ್ರಿಕ ಪದ್ಧತಿಗಳಲ್ಲಿ ನೂರ ಎಂಟು ದಿನಗಳವರೆಗೂ ಜಪ ಮಾಡುವ ಅಗತ್ಯವಿದೆ ಎಂದು ಹೇಳಲಾಗಿದೆ. ಪ್ರತಿಯೊಂದು mantra ಜಪದ ನಂತರ ದೇವಿಯ ಪ್ರಾರ್ಥನೆ ಸಲ್ಲಿಸಿ, ದೀಪ ಹಚ್ಚಿ, ಧೂಪ ಸಮರ್ಪಿಸಿ ಅನುಷ್ಠಾನವನ್ನು ಮುಕ್ತಾಯಗೊಳಿಸಬೇಕು. ಈ ವಿಡಿಯೋವನ್ನು ಸಮರ್ಪಕವಾಗಿ ಸಂಪನ್ನಗೊಳಿಸಲು ನಮ್ಮ jnana sangama ಚಾನೆಲ್ನಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಇಂದಿನ ಚರ್ಚೆಯು karna pishachini ಸಿದ್ಧಿಯ ಕುರಿತು ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ನೀಡಲಾದ ಮಾಹಿತಿಯಾಗಿದೆ. ದಯವಿಟ್ಟು ಸ್ವತಃ ಅನುಷ್ಠಾನ ಮಾಡಲು ಯತ್ನಿಸಬೇಡಿ. ಇಂತಹ ತಾಂತ್ರಿಕ ಕ್ರಿಯಾಕರ್ಮಗಳು ಸದ್ಗುರುವಿನ ಮಾರ್ಗದರ್ಶನದಲ್ಲಿಯೇ ಸಾಧ್ಯ. ನೀವು ವಿಡಿಯೋವನ್ನು ನೋಡಿ ಉಪಯೋಗಕರವೆಂದು ಭಾಸವಾದರೆ jnana sangama ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ವಿಭಾಗದಲ್ಲಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಮುಂದಿನ ಶುಕ್ರವಾರ ನಾವು ಶಬರ ಮಂತ್ರಗಳ ರಹಸ್ಯ ಮತ್ತು ಶಬರ ಮಂತ್ರಗಳ ತಾತ್ಪರ್ಯ ಕುರಿತು ವಿವರವಾಗಿ ತಿಳಿಯಲಿದ್ದೇವೆ. ಇದು ಅತ್ಯಂತ ಕುತೂಹಲಕರ ಹಾಗೂ ಅಪರೂಪದ ವಿಷಯವಾಗಿದ್ದು ತಪ್ಪದೆ ನೋಡಲು ಮರೆಯಬೇಡಿ. ಇಂದು ಇಷ್ಟು ಸಾಕು. ಮುಂದಿನ ಭೇಟಿಯ ತನಕ jnana sangama ಪರಿವಾರದಿಂದ ಧನ್ಯವಾದಗಳು. jnana sangama ಚಾನೆಲ್ಗೆ ಸ್ವಾಗತ. ಇಂದು ನಾವು karna pishachini Siddhi ಎಂಬ ರಹಸ್ಯಮಯ ವಿಷಯದ ಪರಿಚಯವನ್ನು.